ಹಲೋ ಗೈಸ್, SRH ವಿರುದ್ಧ ಗೆದ್ದು RCB playoff entry. Points ಟೇಬಲ್ನಲ್ಲಿ ಆಯಿತು ಅಲ್ಲೋಲ ಕಲ್ಲೋಲ, Pat cumins ಕಣ್ಣೀರು. ಇನ್ನು RCB ನಿನ್ನೆ SRH ವಿರುದ್ಧ ಗೆಲ್ಲುವ ಮೂಲಕ ಟೂರ್ನಮೆಂಟಲ್ಲಿ ಎರಡನೇ ಜಯ ದಾಖಲಿಸಿದೆ. ಇನ್ನು ಈ ಒಂದು ಪಂದ್ಯ ಮುಕ್ತಾಯದ ಬಳಿಕ ಪಾಯಿಂಟ್ಸ್ ಟೇಬಲ್ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಮತ್ತು ನಮ್ಮ RCB ತಂಡ ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಇನ್ನೂ ಎಷ್ಟು ಪಂದ್ಯ ಗೆಲ್ಲಬೇಕಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಅಂಕಪಟ್ಟಿ ನೋಡೋದಾದರೆ RCB ಯಾವುದೇ ಬದಲಾವಣೆ ಆಗಿಲ್ಲ. ಇನ್ನು 9 ಪಂದ್ಯ ಆಡಿ ನಾವು 2 ಪಂದ್ಯ ಗೆದ್ವಿ. ಇನ್ನು 7 ಪಂದ್ಯ ಸೋತು ನಾವು -0.721 ರನ್ ರೇಟ್ ಇದೆ. 4 ಅಂಕ ಸಂಪಾದಿಸಿವಿ. ಅಂದರೆ RCB ತಂಡ ಈ ಬಾರಿ ಪ್ಲೇ ಆಫ್ಗೆ ಎಂಟ್ರಿ ಕೊಡಬೇಕಂದ್ರೆ ಉಳಿದ ಅಷ್ಟು ಪಂದ್ಯ ಗೆಲ್ಲಬೇಕು. ಅಂದರೆ ಇರೋದು ಇನ್ನು ಕೇವಲ 5 ಪಂದ್ಯ ಮಾತ್ರ. ಹೀಗಾಗಿ 5 ಪಂದ್ಯ ಗೆದ್ದರೆ ನಾವು ಕ್ವಾಲಿಫೈ ಆಗ್ಬೋದು. ಬಟ್ ಇಲ್ಲಿ ಮತ್ತೊಂದು ತಂಡದ ಸೋಲು ಗೆಲುವಿನ ಮೇಲೆ ಕೂಡ ಇಲ್ಲಿ RCB ಭವಿಷ್ಯ ನಿಂತಿದೆ. ಅಂದರೆ CSK, LSG, SRH ತಂಡದಲ್ಲಿ 2 ತಂಡಗಳೇನಪ್ಪ ಅಂದರೆ 14ಕ್ಕಿಂತ ಕಡಿಮೆ ಅಂಕ ಸಂಪಾದಿಸಬೇಕು. ಹೀಗಾಗಿ ಈ ಎಲ್ಲ ಆದಲ್ಲಿ ನಮ್ಮ RCB ಈ ಬಾರಿ ಕೂಡ ಪ್ಲೇ ಆಫ್ಗೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಬಟ್ RCB ಒಂದೇ ಒಂದು ಪಂದ್ಯ ಸೋತ್ರೆ ಈ ಬಾರಿ ಪ್ಲೇ ಆಫಿಂದ ಹೊರಗೆ ಅಂತಲೇ ಹೇಳ್ಬೋದು. ಮೊದಲ ಸ್ಥಾನದಲ್ಲಿ RR, ಎರಡನೇ ಸ್ಥಾನದಲ್ಲಿ KKR, number 3 SRH, number 4 LSG, number 5 CSK, number 6 DC, number 7 GT, number 8 MI, number 9 PBKS ಇದ್ದರೆ ನಂಬರ್ 10 RCB ಇದೆ. ಇದು ಏನಪ್ಪ ಅಂದರೆ RCB qualify scenario ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೂ ಕೂಡ ಈ ಕೂಡ ಜಾಯ್ನ್ ಆಗಿ. ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.